ಎಲ್ರಿಗೂ ನಮಸ್ತೆ. ನಾನಿವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿಗೆ ಸ್ಯಾರಿ ಉಡಿಸ್ತಾ ಇದ್ದೀನಿ. Without stand saree draping, stand ಇಲ್ಲದೇ ಈಸಿಯಾಗಿ ಸ್ಯಾರಿ ಉಡಿಸ್ತಾ ಇರೋದು. ಅದರಲ್ಲೂ ಬಿಗಿನರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಹೊಸದಾಗಿ ಯಾರೆಲ್ಲ ಸ್ಯಾರಿನ ಡ್ರೇಪ್ ಮಾಡ್ತಾಯಿದ್ದೀರಾ ಅವರಿಗೆ ಈ ವಿಡಿಯೋ ನೋಡ್ಕೊಂಡು ಈಸಿಯಾಗಿ ಮಾಡ್ಬೋದು. ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಸ್ಯಾರಿನ ಡ್ರೇಪ್ ಮಾಡ್ತಾರೆ. ಅದರಲ್ಲೂ ನಾನು ನನ್ನ ವೇನಲ್ಲಿ ಮಾಡ್ತಾಯಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನೋಡೋಣ ನನ್ನ ವೇನಲ್ಲಿ ಹೇಗೆ ನಾನು ಸ್ಯಾರಿ ಡ್ರೇಪ್ ಮಾಡ್ತೀನಿ ಅಂತ. ಮೊದಲಿಗೆ ನಾನು ಸ್ಯಾರಿನ ಹಾಫ್ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಕ್ಕೆ ಫೋಲ್ಡ್ ಮಾಡಿ ಬಾರ್ಡರು ದೊಡ್ಡದಿರೋ ಸೈಡಲ್ಲಿ ನಾನು ಮೇಲ್ಗಡೆ ತೊಗೊಳ್ತಾ ಇದ್ದೀನಿ. ಬಾರ್ಡರ್ ಚಿಕ್ಕದಿರೋದನ್ನು ಒಳಗಡೆ ಹಾಕಿದ್ದೀನಿ. ಅದನ್ನು ಮೀಡಿಯಮ್ ಸೈಜಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಮೀಡಿಯಮ್ ಸೈಜಲ್ಲಿ ಫೋಲ್ಡ್ ಮಾಡಿಕೊಂಡ್ರೆ ನೆರಿಗೆಗಳು ಜಾಸ್ತಿ ಬರುತ್ತೆ, ಚೆನ್ನಾಗಿ ಕಾಣುತ್ತೆ. ದೊಡ್ಡದಾಗಿ ನೆರಿಗೆ ಮಾಡಿಕೊಂಡ್ರೆ ಅದು ಅಷ್ಟೊಂದು ಕ್ಲಿಯರಾಗಿ ಬರೋದಿಲ್ಲ, ಸ್ವಲ್ಪನೇ ನೆರಿಗೆಗಳು ಸಿಗುತ್ತೆ. ಹಾಗಾಗಿ ಮೀಡಿಯಮ್ ಸೈಜ್ ಅಥವಾ ಸ್ಮಾಲಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಮೀಡಿಯಮ್ ಸೈಜಲ್ಲಿ ನೆರಿಗೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಡಬಲ್ ಫೋಲ್ಡ್ ಮಾಡಿರೋದ್ರಿಂದ ಸ್ವಲ್ಪ ದಪ್ಪ ಇರುತ್ತೆ, ನೆರಿಗೆಗಳು ಮಾಡುವಾಗ ತಿಕ್ಕಾಗಿ ಕಾಣುತ್ತೆ, ಜೊತೆಗೆ ಫ್ರಿಲ್ಸು ಕೂಡ ಜಾಸ್ತಿ ಕಾಣುತ್ತೆ. ಹೊಸ ಸೀರೆಯಲ್ಲಿ ಜಾಸ್ತಿ ಫ್ರಿಲ್ಸ್ ಬರುತ್ತೆ, ಹಾಗೆ ಸೆರಗಿನ ಭಾಗ ಕೂಡ ಜಾಸ್ತಿ ಉಳಿಯುತ್ತೆ. ಬ್ಲೌಸ್ ಪೀಸ್ ಕಟ್ ಮಾಡಿರಲ್ಲ, ಹಾಗಾಗಿ ಕೆಲವರು ಬ್ಲೌಸ್ ಪೀಸ್ ಕಟ್ ಮಾಡ್ತಾರೆ, ಕೆಲವರು ಹಾಗೇ ಫೋಲ್ಡ್ ಮಾಡ್ತಾರೆ. ಹಾಗೆ ಫೋಲ್ಡ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಸುತ್ತ ತಿಕ್ಕಾಗಿ ನೆರಿಗೆಗಳು ಬರುತ್ತೆ, ನೋಡೋದಕ್ಕೂ ಚೆನ್ನಾಗಿ ಅನಿಸುತ್ತೆ. ಸ್ಯಾರಿನ ಫೋಲ್ಡ್ ಮಾಡುವಾಗ ಮಧ್ಯ ಮಧ್ಯದಲ್ಲಿ ನೆರಿಗೆಗಳು ಜಾರಿದ್ರೆ ಬಟ್ಟೆ ಕ್ಲಿಪ್ ಅಥವಾ ಪಿನ್ನನ್ನು ಮಧ್ಯ ಮಧ್ಯೆ ಹಾಕ್ಕೊಳ್ತಾ ಫೋಲ್ಡ್ ಮಾಡಿದ್ರೆ ಈಸಿ ಆಗುತ್ತೆ, ಸ್ಟಿಪ್ಪಾಗಿ ಕೂತ್ಕೊಳ್ಳುತ್ತೆ. ಕೆಲವೊಂದು ಸೀರೆಗಳು ಜಾರುತ್ತೆ, ಹಾಗಾಗಿ ನಾನು ಇದನ್ನು ಸಂಪೂರ್ಣವಾಗಿ ಫೋಲ್ಡ್ ಮಾಡಿಕೊಂಡು ನಂತರ ಬಟ್ಟೆ ಕ್ಲಿಪ್ಪನ್ನ ತೊಗೊಂಡಿದ್ದೀನಿ. ಬಟ್ಟೆ ಕ್ಲಿಪ್ಪನ್ನ ತೊಗೊಂಡು ಇಲ್ಲಿ ಸಮವಾಗಿ ನೆರಿಗೆಗಳನ್ನ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡುವಾಗ ಆ ಕಡೆ ಈ ಕಡೆ ಆಗಿರುತ್ತೆ. ನೆರಿಗೆಗಳನ್ನ ಸಮವಾಗಿ ಮಾಡಿಕೊಂಡು ಅದಕ್ಕೆ ಬಟ್ಟೆ ಕ್ಲಿಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಸೇಫ್ಟಿ ಪಿನ್ಸ್ ಕೂಡ ಯೂಸ್ ಮಾಡ್ಬೋದು. ಸೇಫ್ಟಿ ಪಿನ್ಸ್ ಯೂಸ್ ಮಾಡಿದ್ರೆ ಸ್ಯಾರಿಗಳು ಕೆಲವೊಂದು ಸಲ ಡ್ಯಾಮೇಜ್ ಆಗುತ್ತೆ, ಹಾಗಾಗಿ ಬಟ್ಟೆ ಕ್ಲಿಪ್ಪು ಬೆಸ್ಟ್ ಅನಿಸುತ್ತೆ. ಅದು ಯಾವುದೇ ರೀತಿ ಡ್ಯಾಮೇಜ್ ಆಗೋಲ್ಲ, ಹಾಗೆ ಸ್ಟಿಪ್ಪಾಗಿ ಹಿಡಿಯುತ್ತೆ ನೆರಿಗೆನ. ನೆಕ್ಸ್ಟ್ ನಾನಿಲ್ಲಿ ಸೆರಗನ್ನು ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಸೆರಗನ್ನು ಓಪನ್ ಮಾಡಿ ಆದರೂ ಫೋಲ್ಡ್ ಮಾಡ್ಕೊಳ್ಬೋದು, ಇಲ್ಲ ಹಾಫ್ ಮಾಡಿ ಸ್ಯಾರಿನಾದರೂ ಫೋಲ್ಡ್ ಮಾಡ್ಕೊಳ್ಬೋದು. ಹಾಫ್ ಮಾಡಿ ಸೆರಗನ್ನು ಫೋಲ್ಡ್ ಮಾಡಿದ್ರೆ ಸ್ಪ್ರೆಡ್ ಮಾಡಲಿಕ್ಕೆ ಆಗೋದಿಲ್ಲ. ಒಂದು ವೇಳೆ ನೀವು ಓಪನ್ ಮಾಡಿ ಸೆರಗನ್ನು ಫೋಲ್ಡ್ ಮಾಡಿದ್ರೆ ಈಸಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋದು. ಫ್ರಂಟ್ ಸೆರಗು ಹಾಕಿದ್ರೆ ಸ್ಪ್ರೆಡ್ ಮಾಡಿದ್ರೇ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನೀವು ಓಪನ್ ಮಾಡಿ ಸೆರಗನ್ನು ಫೋಲ್ಡ್ ಮಾಡಿಕೊಂಡ್ರೆ ಬೆಸ್ಟ್ ಅನಿಸುತ್ತೆ. ಸ್ಯಾರಿ ಫೋಲ್ಡ್ ಆಗಿದೆ ನೀಟಾಗಿ. ಈಗ ಇದನ್ನು ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ಕಳಸ ಇಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಪೀಠನ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹೈಟ್ ಇದೆ, ಈ ರೀತಿ ಹೈಟ್ ಇದ್ದರೆ ಸ್ವಲ್ಪ ಲೆಂತ್ ಕಾಣುತ್ತೆ ನೆರಿಗೆ, ಹಾಗಾಗಿ ನಾನು ಹೈಟಿಗೋಸ್ಕರ ಇದನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಚಿಕ್ಕದಾಗಿ ಹೊಸದು ಸ್ಟೂಲ್ ಕೂಡ ಇಟ್ಕೊಳ್ಬೋದು, ಅಥವಾ ಹೈಟ್ ಇರೋವಂಥ ಒಂದು ಮಣೆ ಕೂಡ ಇಟ್ಕೊಳ್ಬೋದು, ಚೆನ್ನಾಗಾಗುತ್ತೆ, ಹೈಟ್ ಆಗುತ್ತೆ, ಬಟ್ ನೀಟಾಗಿ ಕಾಣುತ್ತೆ. ಆಗ ಅದ್ರ ಅದ್ರ ಮೇಲೆ ನಾನಿಲ್ಲಿ ಒಂದು ಬಾಕ್ಸ್ನಲ್ಲಿ ಒಂದು ಅರ್ಧದಷ್ಟು ಅಕ್ಕಿನ ತುಂಬಿ ಒಂದು ಸ್ಟೀಲ್ ಬಾಕ್ಸ್ನ ಇಟ್ಕೊಂಡಿದ್ದೀನಿ. ಇದು ಸ್ಟ್ಯಾಂಡ್ ಬದಲಿಗೆ ಇಟ್ಕೊಳ್ತಾ ಇರೋದು ಬಾಕ್ಸ್ನ. ಸ್ಟ್ಯಾಂಡ್ ಇಲ್ಲ ಅಂದವರು ಈಸಿಯಾಗಿ ಈ ಬಾಕ್ಸಲ್ಲಿ ಆರಾಮಾಗಿ ಮಾಡ್ಕೊಳ್ಬೋದು. ಸ್ಟ್ಯಾಂಡ್ ಇರೋರಿಗೆ ಹೆಲ್ಪ್ ಆಗುತ್ತೆ, ಸ್ಟ್ಯಾಂಡ್ ಇಲ್ಲ ಅಂದವರಿಗೆ ಈ ರೀತಿ ಮಾಡಿದ್ರೆ ಹೆಲ್ಪ್ ಆಗುತ್ತೆ ನೋಡಿ. ಈಗ ನಾನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದಂಥ ಸ್ಯಾರಿನ ತೊಗೊಂಡು ಎಷ್ಟು ಬೇಕಷ್ಟು ಲೆಂತ್ ನೋಡಿ, ಆ ಲೆಂತ್ ಎಷ್ಟು ಬೇಕಷ್ಟನ್ನು ಹೊರಗಡೆ ಬಿಟ್ಕೊಳ್ತಿದ್ದೀನಿ. ಇನ್ನು ಉಳಿದಿದ್ದನ್ನು ಬಾಕ್ಸ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ಸ್ಯಾರಿ ಪಿನ್ನು ಮತ್ತು ಬಟ್ಟೆ ಕ್ಲಿಪ್ ಹಾಕಿದ್ದೆ, ಅದನ್ನು ತೆಗಿತಾ ಇದ್ದೀನಿ. ತೆಗೆದು ನೆರಿಗೆನ ಸರಿ ಮಾಡ್ಕೊಳ್ತಾ ಇದ್ದೀನಿ. ಬಾಕ್ಸ್ ಇಡೋದಕ್ಕೂ ಮುಂಚೆ ಅದರಲ್ಲಿ ಅಕ್ಕಿ ಇರಬೇಕು, ಇಲ್ಲ ಅಂತಂದರೆ ಅದು ವೆಯ್ಟ್ ಇರಲ್ಲ, ಕಳಸ ಬೀಳೋ ಅಂಥ ಚಾನ್ಸಸ್ ಇರುತ್ತೆ. ಅಕ್ಕಿನ ತುಂಬಿದ್ರೆ ವೆಯ್ಟ್ ಇರುತ್ತೆ, ಸ್ಟಿಪ್ಪಾಗಿ ಕುತ್ಕೊಳ್ಳುತ್ತೆ. ಅದಾದ ನಂತರ ನೆರಿಗೆಗಳನ್ನ ಸರಿ ಮಾಡ್ಕೊಳ್ಬೇಕು. ಆ ಕಡೆ ಈ ಕಡೆ ಆಗಿರುತ್ತೆ, ಮೇಲೆ ಕೆಳಗೆ ಆಗಿರುತ್ತೆ. ಅದನ್ನು ನೋಡಿ ನಿಧಾನವಾಗಿ ಒಂದೊಂದೇ ನೆರಿಗೆನ ತೆಗೆದು ಸರಿ ಮಾಡ್ಕೊಳ್ಬೇಕು. ಜೋರಾಗಿ ಎಳೆದ್ರೆ ಬೀಳುತ್ತೆ ಕೆಳಗಡೆ, ಮೇಲ್ಗಡೆ ಏನು ಗ್ರಿಪ್ಪಿಗಿರಲ್ಲ. ಹಾಗಾಗಿ ನಿಧಾನವಾಗಿ ನೋಡಿ ಸೂಕ್ಷ್ಮವಾಗಿ ಸರಿ ಮಾಡ್ಕೊಳ್ಬೇಕು. ಒಂದು ವೇಳೆ ಬಿದ್ದರೆ ಮತ್ತೆ ಫೋಲ್ಡ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ನೋಡಿ ಈ ರೀತಿ ಎಷ್ಟು ನೀಟಾಗಿ ಬರ್ತಾಯಿದೆ ನೆರಿಗೆಗಳು. ಅದರಲ್ಲೂ ಹೊಸ ಸೀರೆಯಲ್ಲಿ ಫೋಲ್ಡ್ ಮಾಡುವಾಗ ಫುಲ್ಲು ಅದು ಫೋಲ್ಡ್ ಆಗಿರಲ್ಲ, ಮುಂಚೆನೇ ಹೊಸದಾಗಿ ಫೋಲ್ಡ್ ಮಾಡಿರ್ತೀವಿ. ಸುತ್ತ ಛತ್ರಿ ಥರ ಬರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ದೊಡ್ಡದಾಗಿ ಕೂಡ ಬರುತ್ತೆ ನೆರಿಗೆಗಳು, ಹಾಗೆ ಫ್ರೀಯಾಗಿ ಕೂಡ ಇರುತ್ತೆ, ಈ ರೀತಿ ಅಂಟ್ಕೊಂಡಿರೋದಿಲ್ಲ. ನೋಡಿ ಹೀಗೆ ರೆಡಿಯಾಗಿದೆ. ಈಗ ಇದರ ಮೇಲೆ ಒಂದು ಪ್ಲೇಟ್ ಇಟ್ಕೊಳ್ತಾ ಇದ್ದೀನಿ. ಆ ಪ್ಲೇಟ್ನಲ್ಲಿ ಕೂಡ ಅಕ್ಕಿ ಇಟ್ಟಿದ್ದೀನಿ, ಅದರ ಮೇಲೆ ಕಳಸನ ಇಡೋದು. ಈ ಪ್ಲೇಟನ್ನ ಇಟ್ಟು ಮತ್ತೊಮ್ಮೆ ರೆಡಿ ಮಾಡಿಕೊಂಡ್ರೆ ಅದು ಕರೆಕ್ಟಾಗಿ ನೆರಿಗೆಗಳು ಕೂರುತ್ತೆ. ಅದಾದ ನಂತರ ನಾನಿಲ್ಲಿ ಕಳಸನ ಇಟ್ಕೊಳ್ತಾ ಇದ್ದೀನಿ. ಒಂದು ಚೊಂಬನ್ನ ತೊಗೊಂಡಿದ್ದೀನಿ. ಆ ಚೊಂಬಿಗೆ ಒಂದು ಸ್ಕೇಲ್ನ ಕಟ್ಟಿದ್ದೀನಿ ಒಂದು ಬಟ್ಟೆಯಿಂದ, ಬಟ್ಟೆ ಅಥವಾ ಏನಾದರೂ ದಾರ ಇದ್ದರೆ ದಾರದಿಂದ ಅದನ್ನು ಸಮವಾಗಿ ಕಟ್ಕೊಂಡ್ರೆ ಹಿಂದ್ಗಡೆ ಅದು ಸೆರಗಾಕ್ಲಿಕ್ಕೆ ಈಸಿ ಆಗುತ್ತೆ. ಈಗ ನಾನು ರೆಡ್ ಕಲರ್ದೇ ಸಿ ಸ್ಯಾರಿ ಕಲರೇ ಸೇಮು ಚ ಅದಕ್ಕೆ ಒಂದು ಬ್ಲೌಸ್ ಪೀಸ್ನ ಫೋಲ್ಡ್ ಮಾಡ್ತಾಯಿದ್ದೀನಿ. ಬ್ಲೌಸ್ ಪೀಸ್ ಈ ರೀತಿ ಫೋಲ್ಡ್ ಮಾಡೋದ್ರಿಂದ ಒಳಗಡೆ ಚೆಂಬು ಕಾಣೋದಿಲ್ಲ, ಬಟ್ಟೆ ಜೊತೆ ಕವರ್ ಆಗಿಬಿಡುತ್ತೆ ಸೆರಗು ಹಾಕಿದಾಗ. ಹಾಗಾಗಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಇಟ್ಟು ಬ್ಯಾಕ್ ಸೈಡಲ್ಲಿ ಒಂದು ಪಿನ್ ಹಾಕ್ಕೊಳ್ಬೇಕು. ಪಿನ್ ಹಾಕ್ಕೊಂಡ್ರೆ ಜಾರೋದಿಲ್ಲ, ಹಾಗೆ ಸ್ಟಿಪ್ಪಾಗಿ ಕುತ್ಕೊಳ್ಳುತ್ತೆ. ನಾನೀಗ ಸೆರಗನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಳಸದ ಎಡಭಾಗದಿಂದ ನಾನು ಸೆರಗನ್ನ ತೊಗೊಳ್ತಾ ಇದ್ದೀನಿ. ಫಸ್ಟ್ ಫೋಲ್ಡು ಅದನ್ನು ನಾನು ಸ್ಕೇಲ್ ಮೇಲ್ಗಡೆ ತೊಗೊಳ್ತಾ ಇದ್ದೀನಿ. ಹಾಗೆ ಬ್ಯಾಕಲ್ಲಿ ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಮತ್ತು ಎಡಭಾಗದ ಸ್ಕೇಲ್ ಮೇಲ್ಗಡೆ ಇನ್ನೂ ಒಂದು ಫೋಲ್ಡ್ ತೊಗೊಳ್ಬೇಕು. ಮೇಲ್ಗಡೆ ಸ್ವಲ್ಪ ಮೇಲೆ ಎದೊಳುತ್ತೆ ಸೆರಗು, ಅದನ್ನು ಬ್ಯಾಕಿಗೆ ಹಾಗೆ ಫೋಲ್ಡ್ ಮಾಡಬೇಕು. ತೆಂಗಿನಕಾಯಿ ಅಥವಾ ಕಳಸನ ಇಟ್ಟಾಗ ಅದಷ್ಟು ಕಾಣೋದಿಲ್ಲ, ಗೊತ್ತಾಗೋದಿಲ್ಲ. ಈಗ ಇದನ್ನು ಫ್ರಂಟ್ ಸೆರಗು ಹಾಕ್ಕೊಳ್ತಾ ಇದ್ದೀನಿ. ಮುಂದೆ ಹಾಕಿಬಿಟ್ಟು ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು ಈ ರೀತಿ.
ಇದಕ್ಕೆ ಸೊಂಟದ ಪಟ್ಟಿ ಕಟ್ಕೊಳ್ಬೇಕು. ಸೊಂಟದ ಪಟ್ಟಿ ಕಟ್ಕೊಂಡ್ರೆ ನಾವು ಈಸಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ಬೋದು, ಆ ಕಡೆ ಈ ಕಡೆ ಸರಿ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಸೊಂಟದ ಪಟ್ಟಿ ಸ್ಟಿಪ್ಪಾಗಿ ಕೂತಿರುತ್ತೆ, ಆಗ ನಾವು ಯಾವ ಕಡೆಗೆ ಬೇಕಾದರೂ ಸೆರಗನ್ನ ಜರುಗಿಸಿ ನೀಟ್ ಮಾಡ್ಕೊಳ್ಬೋದು, ಈಸಿ ಆಗುತ್ತೆ. ಈಗ ಫೋಲ್ಡ್ ಆಗಿರೋದನ್ನೆಲ್ಲ ಸರಿ ಮಾಡಿಕೊಂಡು ಮುಂದೆ ಸ್ವಲ್ಪ ಸೆರಗನ್ನ ಸ್ಪ್ರೆಡ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣುತ್ತೆ, ನೆರಿಗೆ ನೆರಿಗೆ ಕಾಣುತ್ತೆ. ಹೂ ಮುಡ್ಸೋದ್ರಿಂದ ಅಷ್ಟೊಂದು ಕ್ಲಿಯರಾಗಿ ಕಾಣಲ್ಲ ಮುಂದೆ ಡಿಸೈನು. ಹೂ ಮುಡ್ಸಿರ್ತೀವಿ, ಜೊತೆಗೆ ಒಡವೆಗಳನ್ನೆಲ್ಲ ಹಾಕಿರ್ತೀವಿ, ಹಾಗಾಗಿ ಆದ್ರೂ ನೋಡೋದಕ್ಕೆ ಚೆನ್ನಾಗಿ ಅನಿಸುತ್ತೆ ಈ ರೀತಿ ಮಾಡೋದ್ರಿಂದ. ಕೆಳಗಡೆ ನೆರಿಗೆಗಳೆಲ್ಲ ಸ್ಪ್ರೆಡ್ ಆಗಿರುತ್ತೆ, ಮತ್ತೊಮ್ಮೆ ನೀಟಾಗಿ ಈ ರೀತಿ ಸರಿ ಮಾಡ್ಕೊಳ್ಬೇಕು. ಸರಿಯಾದರೆ ನೀಟಾಗಿ ಕಾಣುತ್ತೆ. ಈಗ ಇದಾದ ನಂತರ ನಾನಿಲ್ಲಿ ಒಂದು ತೆಂಗಿನಕಾಯಿನ ಇಟ್ಕೊಳ್ತಾ ಇದ್ದೀನಿ, ನೀರಿರುವಂಥ ತೆಂಗಿನಕಾಯಿ. ಮುಖವಾಡ ಹಾಕೋಕ್ಕೆ ಮುಂಚೆ ಈ ರೀತಿ ತೆಂಗಿನಕಾಯಿ ಇಟ್ಕೊಂಡ್ರೆ ಅದರ ಅದರ ಮುಂದೆ ಮುಖವಾಡನ ಕಟ್ಟೋದ್ರಿಂದ ಸ್ಟಿಪ್ಪಾಗಿ ಕುತ್ಕೊಳ್ಳುತ್ತೆ. ಅದಾದ ನಂತರ ನಿಮ್ಗೆ ಯಾವ ರೀತಿ ಬೇಕಾ ಆ ರೀತಿ ಒಡವೆಗಳನ್ನ ಹಾಕ್ಕೊಂಡು ಅಲಂಕಾರ ಮಾಡಿಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಈ ವಿಡಿಯೋನ ಕೊನೆವರೆಗೂ ನೋಡೋದಕ್ಕೆ thank you so much.